ರಾಜ್ಯದ ವಿವಿಧ ಕಾಲೇಜುಗಳಲ್ಲಿಂದು ಏಳನೇ ಆವೃತ್ತಿಯ ಹ್ಯಾಕಥಾನ್ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಈ ಕುರಿತ ಒಂದು ವರದಿ ಇಲ್ಲಿದೆ. ಕೃಷಿ, ವಿಜ್ಞಾನ, ಪರಿಸರ, ತಂತ್ರಜ್ಞಾನ ಸೇರಿದಂತೆ ಪ್ರಚಲಿತ ಕ್ಷೇತ್ರಗಳಲ್ಲಿನ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯುವ ಮೂಲಕ ದೇಶವನ್ನು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯಲು ಹಲವು ವರ್ಷಗಳಿಂದ ಹ್ಯಾಕಥಾನ್ ಆಯೋಜಿಸಿಕೊಂಡು ಬರಲಾಗುತ್ತಿದೆ. ಮೈಸೂರಿನ ಎನ್ಐಇ ಕಾಲೇಜಿನ ಆವರಣದಲ್ಲಿ ಐದು ದಿನಗಳ smart India hackathon two thousand twenty four ಆಯೋಜಿಸಲಾಗಿತ್ತು. ತಮಿಳುನಾಡು ವಿದ್ಯಾರ್ಥಿ ಅರಸನ್ ಶೈನ್ ಬಾಹ್ಯಾಕಾಶ ಪ್ರವಾಸದಲ್ಲಿ ಯಾತ್ರಿಗಳು ಸಂವಹನ ನಡೆಸಲು ಅನುಕೂಲವಾಗುವಂತಹ ಬ್ಯಾಟರಿ ಕುರಿತು ತಾವು ಪರಿಕರ ತಯಾರಿಸುತ್ತಿರುವುದಾಗಿ ತಿಳಿಸಿದರು.
Few, uh, the first reason, uh, first reason could be is that it has a large surface area. So larger the surface area, larger the in interactions. So it has a good electrical conductivity and good thermal conductivity.
ಪಂಜಾಬ್ನ ಆಶಿಶ್ ಕುಮಾರ್ ಸಿಂಗ್ ರೋಬೋಟಿಕ್ಸ್ ವಿನ್ಯಾಸದ ಕುರಿತು ಪರಿಕರ ತಯಾರಿಸುತ್ತಿದ್ದು, ಮುಂದಿನ ದಿನಗಳಲ್ಲಿ ಬಹುಪಯೋಗಿಯಾಗಿ ಬಳಕೆಗೆ ಬರಲಿದೆ ಎಂದು ತಿಳಿಸಿದರು.
So we are uh, participating in uh, A I C T uh, problem statement like for toys and games. We have to design or create a toys that can uh, have a creative art, and it can also motivate students to help them to grow in their robotics field and other fields.
Lenovo India ಕಂಪನಿಯ ತಂತ್ರಜ್ಞಾನ ವಿಭಾಗದ ನಿರ್ದೇಶಕ ಜೈರಾಮ್ ಪೀರ್ ಶರ್ಮಾ, ದೇಶಾದ್ಯಂತ ನಡೆಯುತ್ತಿರುವ ಹ್ಯಾಕಥಾನ್ನಲ್ಲಿ ಹನ್ನೆರಡು ಲಕ್ಷ ವಿದ್ಯಾರ್ಥಿಗಳು ಭಾಗಿಯಾಗಿದ್ದು, ಸಾವಿರಾರು ಪರಿಕಲ್ಪನೆಗಳ ಕುರಿತು ಪ್ರಯೋಗ ನಡೆಸಿದ್ದಾರೆ. ಇದು ಕೇಂದ್ರ ಸರ್ಕಾರದ ಉತ್ತಮ ಪರಿಕಲ್ಪನೆಯಾಗಿದೆ ಎಂದು ತಿಳಿಸಿದರು.
Very important uh, to uh, for them to sit together with five, six people, and that's the construct of any any of these uh, startup companies, right? And harness their potential, ideas, et cetera. Many times people who keep quiet probably have the best ideas.
ಕಾಲೇಜಿನ ಪ್ರಾಂಶುಪಾಲರಾದ ರೋಹಿಣಿ ನಾಗಪದ್ಮ, ಹ್ಯಾಕಥಾನ್ ಯುವ ಸಂಶೋಧಕರನ್ನು ವಿಜ್ಞಾನಿಗಳನ್ನಾಗಿ ರೂಪಿಸಲು ಸೂಕ್ತ ವೇದಿಕೆಯಾಗಿದೆ ಎಂದರು.
ಸೊ ಇಲ್ಲಿ ಮಕ್ಕಳು ಒಂದು ಐಡಿಯಾ ಫ್ಲೋಟ್ ಮಾಡಿರ್ತಾರೆ. ಈ ಐಡಿಯಾನ ಸೆಲೆಕ್ಟ್ ಮಾಡಿ ಈಗ ಅದನ್ನ ಪ್ರಾಡಕ್ಟ್ ರೂಪದಲ್ಲಿ ತೋರಿಸ್ತಾರೆ. ಸೊ ಈ ಹ್ಯಾಕಥಾನ್ ಅನ್ನೋದು ಎಲ್ಲ ಕಡೆ ದೇಶದಲ್ಲಿ ಸುಮಾರು ಕಡೆ ನಡೀತಾ ಇದೆ. ಬಟ್ we are proud ಯಾತಕ್ಕೆ ಅಂದರೆ hosting the Smart India Hackathon hardware edition. Hardware edition ಐದು ದಿವಸ ನಿರಂತರವಾಗಿ ನಡೆಯುತ್ತೆ.
ಹುಬ್ಬಳ್ಳಿಯ ಕೆಎಲ್ಇ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಆಯೋಜಿಸಿದ್ದ ಇಂಡಿಯಾ ಹ್ಯಾಕಥಾನ್ ಕಾರ್ಯಕ್ರಮದಲ್ಲೂ ಸಹ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿ ತಮ್ಮ ಸಂಶೋಧನೆಗಳ ಕುರಿತು ಅಭಿಮತ ವ್ಯಕ್ತಪಡಿಸಿದರು. ಈ ವೇಳೆ ಕೆಎಲ್ಇ ವಿಶ್ವವಿದ್ಯಾಲಯದ ಕುಲಪತಿ ಪ್ರಕಾಶ್ ತಿವಾರಿ, ಪ್ರಾಧ್ಯಾಪಕ ಸೌರವ್ ತ್ರಿಮಲ್ಲಿ, ಪ್ರೊಫೆಸರ್ ಶಿವಶಂಕರ್ ಮತ್ತಿತರರು ಉಪಸ್ಥಿತರಿದ್ದರು.
ವಿದ್ಯಾರ್ಥಿಗಳು ವಿವಿಧ ವಿಜ್ಞಾನ ಯೋಜನೆಗಳ ಕುರಿತು ಸಮಾಲೋಚನೆ ನಡೆಸಿದರು. ಬಳಿಕ ಪ್ರಕಾಶ್ ತಿವಾರಿ, ದೇಶದ ಜನಸಂಖ್ಯೆ ನೂರ ನಲವತ್ತು ಕೋಟಿಯಷ್ಟಿದ್ದು, ಬೆಳೆಯುತ್ತಿರುವ ಜನಸಂಖ್ಯೆಗೆ ಆಹಾರ ಉತ್ಪಾದನೆ ಹೆಚ್ಚಿಸಬೇಕಿದೆ. ಮಾರುಕಟ್ಟೆ, ರಾಸಾಯನಿಕಗಳ ಬಳಕೆ, ಆರೋಗ್ಯ ಮತ್ತು ಪರಿಸರದ ಮೇಲೆ ಉಂಟಾಗುವ ಪರಿಣಾಮಗಳ ಕುರಿತು ಪರಿಹಾರ ಕಂಡುಕೊಳ್ಳಬೇಕಿದೆ ಎಂದರು.
Learn from your challenges, because every time you can't succeed in a single go. You have to take the failure as a challenge, so you can make your product, your idea much better way.
Professor Saurabh Trimalle, ಕೈಗಾರಿಕೆ, ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರಗಳಲ್ಲಿನ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ ಯುವ ವಿಜ್ಞಾನಿಗಳು ಮತ್ತು ಸಂಶೋಧಕರಿಗೆ ಉತ್ತಮ ಅವಕಾಶ ಎಂದರು.
Problems associated with agriculture will come into picture, how to increase the yield, and once the crop is available, how to minimize the loss in storing and start, start transportation, how to create valuable products of this. So there are many challenges with agriculture sector.
ಸೂರತ್ಕಲ್ನ ರಾಷ್ಟ್ರೀಯ ತಂತ್ರಜ್ಞಾನ ಸಂಸ್ಥೆಯಲ್ಲಿ ಎನ್ಐಟಿಕೆಯಲ್ಲಿಂದು ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ನ ಏಳನೇ ಆವೃತ್ತಿಯನ್ನು ಆಯೋಜಿಸಲಾಗಿತ್ತು. ರಾಜ್ಯ ಹಾಗೂ ಹೊರ ರಾಜ್ಯಗಳ ವಿವಿಧ ಕಾಲೇಜು, ವಿಶ್ವವಿದ್ಯಾಲಯಗಳ ನೂರಾರು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಕಲ್ಲಿದ್ದಲು, ಕ್ರೀಡೆ ಮತ್ತು ಯುವಜನ ವ್ಯವಹಾರಗಳ ಸಚಿವಾಲಯ ನೀಡಿದ್ದ ಸಾಫ್ಟ್ವೇರ್ ಸಂಬಂಧಿತ ಪರಿಕಲ್ಪನೆಗಳ ಅಡಿ ಗುಂಪು ಚರ್ಚೆ, ಸಮಾಲೋಚನೆ, ಪ್ರಾತ್ಯಕ್ಷಿಕೆಯ ಚಟುವಟಿಕೆಗಳನ್ನು ನಡೆಸಲಾಯಿತು. ದೂರದರ್ಶನದೊಂದಿಗೆ ದಾವಣಗೆರೆಯ ಬಾಪೂಜಿ ತಾಂತ್ರಿಕ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಅಮಾನ್ ಹುಸೇನ್, ಕ್ರೀಡಾ ಕ್ಷೇತ್ರದಲ್ಲಿ ಮಾದಕ ವಸ್ತು ಸೇವನೆ ತಡೆಯಲು ಮತ್ತು ಜಾಗೃತಿ ಮೂಡಿಸುವ ಪರಿಕಲ್ಪನೆಯಡಿ ಪರಿಕರವೊಂದನ್ನು ಸಿದ್ಧಪಡಿಸುತ್ತಿರುವುದಾಗಿ ತಿಳಿಸಿದರು.
Where the, it includes the many education mat- materials and all, which uh, including the real case studies and court laws, et cetera.
ವಿದ್ಯಾರ್ಥಿನಿ ರಿಷಿಕಾ ಅಗರ್ವಾಲ್, ಕೇಂದ್ರ ಸರ್ಕಾರದ ಹ್ಯಾಕಥಾನ್ ವಿದ್ಯಾರ್ಥಿಗಳು ತಾಂತ್ರಿಕವಾಗಿ ಪರಿಣತಿ ಪಡೆಯಲು ಅನುಕೂಲವಾಗಲಿದೆ ಎಂದು ತಿಳಿಸಿದರು.
We are very thankful for the ministry and the government for giving us such a big chance to visit such an institute and take part.
N I T K ತಾಂತ್ರಿಕ ವಿಭಾಗದ ಮುಖ್ಯಸ್ಥ ಹಾಗೂ ಹ್ಯಾಕಥಾನ್ ಸಂಯೋಜಕ ರಾಮಮೋಹನ್ ರೆಡ್ಡಿ, ಏಳನೇ ಆವೃತ್ತಿಯಲ್ಲಿ ಕೇಂದ್ರ ಸರ್ಕಾರದ ವಿವಿಧ ವಿಷಯಗಳಡಿ ಆರು ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಗುರಿ ಹೊಂದಲಾಗಿದೆ ಎಂದು ಮಾಹಿತಿ ನೀಡಿದರು.
And these two ministries of Government of India have given six problems related to software uh, edition, and these thirty-three teams will be participating in this event so that they will solve the problems of this uh, great uh, nation, that is India, with reference to Minister of Coal and Minister of Youth and Sports Affairs.